ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Anu S Murthy jobs Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ one of the best work from home job ಅಪ್ಡೇಟ್ನ ಕೊಡ್ತಾ ಇದ್ದೀನಿ. ವಿಡಿಯೋನ ಫುಲ್ ಸ್ಕ್ರೀನಲ್ಲಿ ಇಟ್ಕೊಂಡು ನೋಡಿ, ನೀಟಾಗಿ ಕಾಣಿಸುತ್ತೆ. ಹಾಗೆ ನಾನು ಪ್ರತಿನಿತ್ಯ ಏನು ಜಾಬ್ ಅಪ್ಡೇಟ್ನ ಮಾಡ್ತೀನಿ, ಕಂಪ್ಲೀಟ್ಲಿ ಫ್ರೀ ಆಗಿರುತ್ತೆ, ಯಾವುದೇ ರೀತಿಯಾದಂಥ ಅಮೌಂಟ್ನ ನೀವು ಪೇ ಮಾಡೋ ರೀತಿ ಇರೋದಿಲ್ಲ, ಓಕೆನಾ? ಇಲ್ಲಿ ನೀವು WhatsApp ಮುಖಾಂತರ ನೀವು ಏನು ಮಾಡಬೇಕು, ಕಸ್ಟಮರ್ಸ್ ಏನಿರ್ತಾರೆ ಅವ್ರ ಕ್ವ್ಯಾರೀಸ್ನ ನೀವು ರೀಸಾಲ್ವ್ ಮಾಡಬೇಕು. ಲೈಕ್ ಇವಾಗ ಏನು ಜಾಬ್ ಸೀಕರ್ಸ್ ಏನಿರ್ತಾರೆ ಅವರು ಇವಾಗ ಯಾವುದೋ ಪರ್ಟಿಕ್ಯುಲರ್ ಆಗಿ ಯಾವುದೋ ಒಂದು ಜಾಬ್ಗೆ ಅಪ್ಲೈ ಮಾಡಿರ್ತಾರೆ. ನೀವೇನು ಮಾಡಬೇಕು, ಅವ್ರಿಗೆ ಏನೆಲ್ಲ ಇನ್ಫಾರ್ಮೇಷನ್ ಬೇಕು ಅದನ್ನು ನೀವು WhatsApp ಮುಖಾಂತರ ನೀವು ಅವ್ರಿಗೆ ಇನ್ಫಾರ್ಮೇಷನ್ ಕೊಡ್ತೀರಾ. ಸಮ್ಟೈಮ್ಸ್ ಕಾಲ್ ಮುಖಾಂತರ, ಸಮ್ಟೈಮ್ಸ್ ಇಮೇಲ್ ಮುಖಾಂತರ ಕೂಡ ಅವ್ರಿಗೆ ಇನ್ಫಾರ್ಮೇಷನ್ನ ಕೊಡಬೇಕಾಗುತ್ತೆ. ಇದು ನಿಮ್ಮ ಕೆಲಸ ಆಗಿರುತ್ತೆ. ಹಾಗೆ ಇಲ್ಲಿ ಅವರು ಯಾವುದೇ ರೀತಿಯಾದಂಥ ಎಜುಕೇಷನ್ ಕ್ವಾಲಿಫಿಕೇಷನ್ನ ಕೇಳ್ತಾ ಇಲ್ಲ. ಸೊ ನೀವೇನಾದರೂ ಟೆಂತ್ ಆಗಿದ್ದರೆ, ಪಿ ಯು ಆಗಿದ್ದರೆ, ಎನಿ ಡಿಗ್ರಿ ಆದವರು ಈ ಒಂದು ಕೆಲಸನ ಮಾಡ್ಬೋದು. ಜೊತೆಗೆ ಸ್ಟೂಡೆಂಟ್ಸ್ ಇರೋರು, ಹೌಸ್ ವೈಫ್ಸ್ ಇರೋರು, ರಿಟೈರ್ಡ್ ಪರ್ಸನ್ಸ್ ಯಾರು ಬೇಕಾದರೂ ಕೂಡ ಈ ಒಂದು ಕೆಲಸನ ಮಾಡ್ಬೋದು. ಜೊತೆಗೆ ಅವರು ಇಲ್ಲಿ ಯಾವುದೇ ರೀತಿಯಾದಂಥ ಇಂಗ್ಲೀಷ್ ಕಮ್ಯುನಿಕೇಷನ್ನ ಕೇಳ್ತಾ ಇಲ್ಲ. ಮತ್ತು ಅವರು ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇಂಥದ್ದೇ ಲ್ಯಾಂಗ್ವೇಜ್ ಬರಬೇಕು ಅಂತ ಕೂಡ ಏನು ಮೆನ್ಷನ್ ಮಾಡಿಲ್ಲ. ನಿಮಗೆಲ್ಲ ಯಾವ್ಯಾವ ಲ್ಯಾಂಗ್ವೇಜ್ ತುಂಬ ಚೆನ್ನಾಗೇ ಬರುತ್ತೆ, ಪ್ರತಿಯೊಬ್ಬರು ಕೂಡ ಈ ಒಂದು ಜಾಬ್ಗೆ ಅಪ್ಲೈ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ನಾನು ಅಪ್ಲೈ ಲಿಂಕ್ ಅಂತ ಏನು ಲಿಂಕ್ ಕೊಟ್ಟಿರ್ತೀನಿ, ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿ ಈ ಒಂದು ಜಾಬ್ಗೆ ನೀವು ಅಪ್ಡೇಟ್ ಮಾ ಅಪ್ ಏನು ಅಪ್ಲೈ ಮಾಡಬೇಕಾಗತ್ತೆ. ಇಲ್ಲಿ ಫ್ರೆಷರ್ ಮತ್ತು ಎಕ್ಸ್ಪೀರಿಯನ್ಸ್ ಪರ್ಸನ್ಸ್ ಇಬ್ಬರು ಕೂಡ ಅಪ್ಲೈ ಮಾಡ್ಬೋದು. ಇಲ್ಲಿ ಕಾಲ್ ಹ್ಯಾಂಡ್ಲಿಂಗ್ ಮಾಡಿ, ಮೀನ್ಸ್ ಕಾಲ್ನ ಕಸ್ಟಮರ್ ಜೊತೆ ನೀವು ಕಾಲ್ ಮಾಡಬೇಕು. ಸಮ್ಟೈಮ್ಸ್ ನೀವೇ ಏನು ಮಾಡಬೇಕು, ಕಸ್ಟಮರ್ಸ್ಗೆ ಕಾಲ್ ಮಾಡಿ ಅವ್ರದ್ದೇನಾದರೂ ನಾನು ಹೇಳಿದ್ನಲ್ಲ ಜಾಬ್ ಸೀಕರ್ಸ್ದು ಏನಾದರೂ ಇನ್ಫಾರ್ಮೇಷನ್ ಇತ್ತು ಅಂತಂದರೆ WhatsApp ಮುಖಾಂತರ ನೀವು ಕೊಡಬೇಕಾಗತ್ತೆ. ಇಲ್ಲಿ ಪರ್ಟಿಕ್ಯುಲರ್ ಆಗಿ ಇವರು ಯಾವ ಒಂದು ಕ್ಯಾಂಡಿಡೇಟ್ ನೋಡ್ತಾ ಇದ್ದಾರೆ ಅಂತಂದರೆ ಹೈದ್ರಾಬಾದ್, ಡೆಲ್ಲಿ, ಮುಂಬೈ ಹಾಗೆ ಬ್ಯಾಂಗ್ಳೂರ್ ಕ್ಯಾಂಡಿಡೇಟ್ಸ್ ಯಾರು ಇರ್ತಾರೆ ಫಸ್ಟು ಪ್ರಿಫರೆನ್ಸ್ನ ಈ ಒಂದು ಲೊಕೇಶನ್ ಅವ್ರಿಗೆ ಕೊಡ್ತಾರೆ. ಜೊತೆಗೆ ಇಲ್ಲಿ ಅವರು ಇಮಿಡಿಯೇಟಾಗಿ ಜಾಯಿನ್ ಆಗೋ ಅಂಥದ್ದನ್ನ ನೋಡ್ತಾ ಇದ್ದಾರೆ. ಸೊ ನೀವೇನಾದರೂ ಬ್ಯಾಂಗ್ಳೂರಿಂದ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಒಂದು ಬೆಸ್ಟ್ ಆಪರ್ಚುನಿಟಿ ಅಂತ ಹೇಳ್ಬೋದು. ಫ್ರೆಷರ್ ಇದ್ದೀರಾ ಅಂದರೂ ಕೂಡ ಬೆಸ್ಟ್ ಆಪರ್ಚುನಿಟಿ, ತಕ್ಷಣಕ್ಕೆ ಹೈರ್ ಮಾಡ್ಕೋತಾ ಇದ್ದಾರೆ. ನೀವು ಇಲ್ಲಿ ಪ್ರತಿಯೊಂದು ಡೀಟೇಲ್ಸ್ನ ಕೂಡ ನೋಡ್ಕೋಬೋದು. ಕಂಪ್ಲೀಟ್ಲಿ ಆಗಿದ್ರೆ ಇದು work from home ಆಗಿರುತ್ತೆ. ನಾನು ಡಿಸ್ಕ್ರಿಪ್ಷನ್ನ ನಿಮಗೆ ಅಪ್ಲೈ ಲಿಂಕ್, ಇದು ಅಪ್ಲೈ ಲಿಂಕ್ ಅಂತ ಏನು ಕೊಟ್ಟಿರ್ತೀನಿ ಅದ್ರ ಮುಖಾಂತರ ನೀವು ಅಪ್ಲೈ ಮಾಡಬೇಕಾಗುತ್ತೆ. ಈಗ ಸಮ್ಟೈಮ್ಸ್ ಈಗ ಕನ್ಸಲ್ಟೆನ್ಸಿ ಮುಖಾಂತರ ನೀವೇನಾದರೂ ಅಪ್ಲೈ ಮಾಡ್ತಾ ಇದ್ದೀರಾ ಅಂತಂದರೆ ಕನ್ಸಲ್ಟೆನ್ಸಿ ಅವರು ಏನಾದರೂ ನಿಮಗೆ ಅಮೌಂಟ್ ಕೇಳ್ತಾ ಇದ್ದಾರೆ ಅಂತಂದರೆ ಆ ರೀತಿಯಾದಂಥ ಕನ್ಸಲ್ಟೆನ್ಸಿ ಮುಖಾಂತರ ನೀವು ಹೋಗಲಿಕ್ಕೆ ಹೋಗಬೇಡಿ, ಓಕೆನಾ? ನೀವಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಈ ವಿಡಿಯೋ ನೋಡಿದ್ರಿ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಮತ್ತು ಜೊತೆಗೆ ಈ ವಿಡಿಯೋಗೆ ಲೈಕ್ ಮಾಡಿ, ಮತ್ತು ಈ ವಿಡಿಯೋನ ಆದಷ್ಟು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಯಾರಿಗೆಲ್ಲ ಜಾಬ್ ಅವಶ್ಯಕತೆ ತುಂಬ ಇದೆ ಅವ್ರಿಗೆ. ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದರೆ ಎಲ್ರಿಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.